ಎಲ್ಲರಿಗೂ ನಮಸ್ಕಾರ, welcome to Gundas kitchen. ಇವತ್ತು ತೆಂಗಿನಕಾಯಿ ಹೋಳಿಗೆ ಅಂದರೆ ಕಾಯಿ ಹೋಳಿಗೆ ಮಾಡೋಣ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಎರಡು ಮೀಡಿಯಮ್ ಗಾತ್ರದಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಅರ್ಧ ಇಂದ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಏಲಕ್ಕಿ ಮತ್ತು ಒಣಶುಂಠಿನ ಈ ರೀತಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀರು ಹಾಕ್ದೇ ಈ ರೀತಿ ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಉದ್ರುದ್ರಾಗಿರಬೇಕು. ಈ ರೀತಿ ಮಿಕ್ಸಿ ಮಾಡಿಕೊಂಡ್ರು ಆದಮೇಲೆ ನಾನಿಲ್ಲಿ ಮೈದಾ ಹಿಟ್ಟು ಕಲಿಸ್ತಾ ಇದ್ದೀನಿ. ಅದು ಯಾವ ರೀತಿ ಅಂತ ನೋಡೋಣ. ನಾನಿಲ್ಲಿ ಸ್ವಲ್ಪ ಕಾಯಿ ಹೋಳಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ತುಂಬ ಅರಿಶಿನ ಹಾಕ್ಕೊಂಡ್ರೆ ಹಳದಿ ಕಲರ್ ಆಗಿಬಿಡುತ್ತೆ, ಕಾಯಿ ಹೋಳಿಗೆ ನೋಡೋಕ್ಕೆ ಬೇಳೆ ಹೋಳಿಗೆ ಥರ ಕಾಣಿಸುತ್ತೆ. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊತಾ ಇದ್ದೀನಿ ಹಿಟ್ಟನ್ನ. ನೀವಿಲ್ಲಿ ತುಂಬ ತೆಳ್ಳಗೂ ಮಾಡ್ಕೋಬೇಡಿ, ತುಂಬ ಚಪಾತಿ ಹಿಟ್ಟಿನ ಅದಕ್ಕೂ ಮಾಡ್ಕೋಬೇಡಿ, ಚೆನ್ನಾಗಿರಲ್ಲ. ಮೀಡಿಯಮ್ಮಾಗಿ ಹೋಳಿಗೆಗೆ ಯಾವ ರೀತಿ ಬೇಕು ಅಂತ ನೋಡಿ ಅದೇ ಥರ ನೀವು ನಾದ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಸ್ವಲ್ಪ ನಾದಿದ್ದಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಒಂದು ಐದು ನಿಮಿಷ ನಾದ್ಕೋಬೇಕು. ಈ ರೀತಿ ನಾದಿದ್ದಾದಮೇಲೆ ನಾವು ಕೊನೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ಮುಚ್ಚಲಿ ಮುಚ್ಚಳ ಮುಚ್ಚಿಟ್ಟು ಇಟ್ಬಿಟ್ರೆ ಒಂದು ಒನ್ ಅವರಿಂದ ಎರಡು ಅವರ್ವರೆಗೂ ಚೆನ್ನಾಗಿ ಅದು ನೆಂದ್ಕೊಳ್ಳುತ್ತೆ. ಇವಾಗ ನಾವಿಲ್ಲಿ ಪಾಕಕ್ಕೆ ಸ್ವಲ್ಪ ಬೆಲ್ಲ ನಾನು ಹಾಕಿ ತೊಗೊಂಡಿದ್ನಲ್ಲ, ಆ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಪಾಕ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಪಾಕ ಏನು ಮಾಡಿರ್ತೀವೋ ಅದನ್ನು ಶೋಧಿಸ್ಕೋಬೇಕು. ಅದರಲ್ಲಿ ಏನಾದರೂ ಕಸ ಇದ್ದರೆ ಅದನ್ನು ಶೋಧಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಮತ್ತು ಬಾಯಿಗೆ ಕಲ್ಲು ಆ ಥರ ಏನೂ ಸಿಗೋದಿಲ್ಲ. ಇವಾಗ ನಾನು ಮುಂಚೆಲೇ ತುರಿದು ಮಿಕ್ಸಿ ಮಾಡಿಟ್ಕೊಂಡಿದ್ನಲ್ಲ ತೆಂಗಿನಕಾಯಿ, ಅದನ್ನು ಹಾಕ್ಕೊಂಡು ಈ ಪಾಕಕ್ಕೆ ಚೆನ್ನಾಗಿ ಹೊಂದಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನೀರೆಲ್ಲ ಸೀದು ಅದು ಸ್ವಲ್ಪ ಡ್ರೈ ಆಗೋವರೆಗೂ ಚೆನ್ನಾಗಿ ನಾವು ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಇದು ಸ್ವಲ್ಪ ಡ್ರೈ ಆಗಿದೆ, ನಿಮಗೆ ಗೊತ್ತಾಗುತ್ತೆ. ಪಾಕ ಮತ್ತು ತೆಂಗಿನಕಾಯಿ ಎರಡೂ ಈ ಥರ ಮುಟ್ಟಿದ್ರೆ ಸ್ವಲ್ಪ ಅಂಟುತ್ತೆ. ಆ ರೀತಿ ಆದಮೇಲೆ ಕೊನೆಯಲ್ಲಿ ನಾನಿಲ್ಲಿ ಮುಂಚೆಲೇ ನಾನು ಹುರಿದು ಎತ್ತಿಟ್ಕೊಂಡಿರೋ ಅಂಥ ಗಸಗಸೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕೆಲವರು ಅಕ್ಕಿ ಏನೂ ಹಾಕ್ತಾರೆ, ಅದಷ್ಟು ಟೇಸ್ಟ್ ಇರಲ್ಲ ಅಕ್ಕಿ ನುಚ್ಚು ಹಾಕಿದ್ರೆ. ನೋಡಿ, ಈ ರೀತಿ ಇದಾದಮೇಲೆ ನಾನಿಲ್ಲಿ ಏಲಕ್ಕಿ ಮತ್ತು ಒಣಶುಂಠಿನ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಹೋಳಿಗೆ ತಟ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ. ಅಂದರೆ ಏನಾದರೂ ಕ್ಯಾರಿ ಬ್ಯಾಗ್ ಥರ ಕೊಡ್ತಾರಲ್ಲ ಆ ಥರದ್ದು. ಈ ಥರ ಎರಡು ಎರಡು ಭಾಗ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ನಾವಿಲ್ಲಿ ಕನಕಕ್ಕೆ ಹೂರ್ಣನ ಮಿಕ್ಸ್ ಮಾ ಹಾಕ್ಕೊಂಡು ಈ ಥರ ಉಂಡೆ ಮಾಡ್ಕೋಬೇಕು. ಈ ಥರ ಉಂಡೆ ಮಾಡ್ಕೊಂಡಿದ್ದಾದಮೇಲೆ ನಿಮಗೊಂದು ಈಸಿ ಟ್ರಿಕ್ ಹೇಳ್ಕೊಡ್ತೀನಿ ಹೋಳಿಗೆ ತಟ್ಟೋದಕ್ಕೆ. ಕೈಲೇ ತಟ್ಟಿದ್ರೆ ಅದು ಚೆನ್ನಾಗಿ ಬೆರಳೆಲ್ಲ ಗುರುತೆಲ್ಲ ಬಂದುಬಿಡುತ್ತೆ. ಅದಕ್ಕೆ ನಾನಿಲ್ಲಿ ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡು ಅದಕ್ಕೆ ಇನ್ನೊಂದು ಕವರ್ನ ಹಾಕ್ಕೊಂಡು ನಾನಿಲ್ಲಿ ಸುಮ್ಮನೆ ಒಂದು ಮೂರು ನಾ ಮೂರಿಂದ ನಾಲ್ಕು ಬೆರಳಲ್ಲಿ ಈ ಥರ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಹೂರ್ಣದ ಒಳಗಡೆ ಹಾಕಿರೋದು ಮತ್ತು ಮೈದಾ ಸಪ್ರೇಟ್ ಆಗಲ್ಲ, ಎರಡೂ ಈವನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ಹೋಳಿಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತೆಳ್ಳಗೂ ಮಾಡ್ಕೋಬೋದು. ನೋಡಿ, ಈ ರೀತಿ ಎಷ್ಟು ತೆಳುವಾಗಿ ಬಂದಿದೆ ಅಂತ ನೋಡಿ. ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಮೈದಾ ಸೈಡಲ್ಲಿ ಸಪ್ರೇಟ್ ಆಗಿಲ್ಲ. ನೋಡಿ ನೋಡ್ತಿರ್ಬೋದು ನೀವು, ತೆಂಗಿನಕಾಯಿ ಹೂರಣ ಮತ್ತು ಮೈದಾ ಎರಡೂ ಕರೆಕ್ಟಾಗಿ ಎಲ್ಲೂ ಈಚೆ ಆಚೆ ಆಗ್ದಂಗೆ ಚೆನ್ನಾಗಿ ಆಗಿದೆ. ನೋಡಿ, ಈ ರೀತಿ ಬೇಯಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಡಿಮೆ ಫ್ಲೇಮ್ ಇಟ್ಕೊಂಡು, ತುಂಬ ಹೈ ಫ್ಲೇಮ್ ಮಾಡಿಕೊಂಡ್ರೆ ಸೀದೋಗ್ಬಿಡುತ್ತೆ. ನೋಡಿಕೊಂಡು ಈ ರೀತಿ ಬೇಯಿಸ್ಕೋಬೇಕು. ನೋಡಿ, ಎಷ್ಟು ತೆಳುವಾಗಿ ಕಾಯಿ ಹೋಳಿಗೆ ಬರ್ತಾಯಿದೆ ಅಂತ. ಈ ರೀತಿ ಒಂದು ಟ್ರಿಕ್ನ ನೀವು ಯೂಸ್ ಮಾಡ್ಬೋದು. ಕಾಯಿ ಹೋಳಿಗೆ ಮಾಡೋದಾದರೆ ಈಸಿಯಾಗಿ ಬೇಗ ಬೇಗ ಮಾಡ್ಕೋಬೋದು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ತುಂಬಾ ರುಚಿಯಾದಂಥ ಕಾಯಿ ಹೋಳಿಗೆ ರೆಡಿಯಾಗುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.